ಯಾಕಂದ್ರೆ ಒಂದೇ ಉದಾಹರಣೆ ಹೇಳಬೇಕು ಅಂತಂದ್ರೆ ಇಲ್ಲಿ ಯಾವ ರೀತಿ ನಡೀತಾ ಇದೆ, ಯಾವ ರೀತಿ ಯಾವ ವ್ಯವಹಾರ ನಡೀತಾ ಇದೆ, ಪ್ರತಿ ಒಂದು ಹಂತ ಬಾಟಮ್ ಕ್ಲರ್ಕ್ನಿಂದ ಅಧಿಕಾರಿಗಳವರೆಗೆ ಈ ಒಂದು ಅವ್ಯವಹಾರದ ಒಂದು ಹಂತವನ್ನು ನಡೀತಾ ಇದೆ. ಬಿಲ್ಲಿನಲ್ಲಿರಬಹುದು, ಯಾಕಂದ್ರೆ ಇವತ್ತು 1,000 ರೂಪಾಯಿ ಬಿಲ್ ಮಟೀರಿಯಲ್ ಇದ್ದರೆ ಅದಕ್ಕೆ 5,000 ಬಿಲ್ ತರ್ತಾರೆ. 1,000ದ ಬಿಲ್ ಇದ್ದರೆ ಅದಕ್ಕೆ 10,000ದ ಬಿಲ್ ತರ್ತಾರೆ, ಅದನ್ನು ಅಪ್ರೂವಲ್ ಮಾಡ್ರಿ ಅಂತ ಹೇಳ್ತಾರೆ. ಇವತ್ತು ಕೆಲವು ಅಧಿಕಾರಿಗಳಿಗೆ ನೀವೇ ಪರ್ಚೇಸ್ ಮಾಡ್ರಿ. ಬೆಳಗ್ಗೆ ಇವತ್ತು ನಮ್ಮ ಅಧಿಕಾರಿಗಳು ಯಾವ ಮಟ್ಟಕ್ಕೆ ಬಂದು ನಿಂತ್ಕೊಂಡಿದ್ದಾರೆ ಅಂತಂದ್ರೆ, ಮುಂಜಾನೆ ಆಫೀಸಿಗೆ ಕೆಲಸಕ್ಕೆ ಬಂದರೆ ಇವತ್ತು ಸಾಯಂಕಾಲವರೆಗೆ ನಾನು ಎಷ್ಟು ದುಡ್ಡು ಮನೆಗೆ ತಗೊಂಡು ಹೋಗಬೇಕು ಅಂತಕ್ಕಂಥದ್ದನ್ನ ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಖರೀದಿಯಲ್ಲಾಗಲಿ ಪ್ರತಿಯೊಂದು ಹಂತದಲ್ಲಿ. ಇನ್ನೊಂದು, ಈಗ ಹಟ್ಟಿ ಚಿನ್ನದ ಗಣಿ ಈ ಪ್ರಕಾಶ್ ಅವರು ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿ ಬಂದ ಮೇಲೆ ತನಗೆ ಯಾರಿಗೆ ಬೇಕು, ತನ್ನ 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 ತನಗೆ ಬೇಕಾದಂಥ ಅಧಿಕಾರಿಗಳನ್ನ ತನ್ನ ಒಂದು ಕೀ ಪೋಸ್ಟ್ನಲ್ಲಿ ಕೂಡಿಸ್ಕೊಂಡು ಆ ಪರ್ಚೇಸ್ನಲ್ಲಿ ಸಿಕ್ಕಾಪಟ್ಟೆ ದುಡ್ಡನ್ನು ಹೊಡಿತಾ ಇದ್ದಾರೆ. ಸಲ್ಮಾ ಅಂತಕ್ಕಂಥ ಒಬ್ಬ ಅಧಿಕಾರಿ ಪರ್ಚೇಸ್ ಸೆಕ್ಷನ್ನಲ್ಲಿದ್ದರು, ತಾವೆಲ್ಲರೂ ಕೇಳಿರ್ಬೋದು. ಸಲ್ಮಾ ಅಂತಕ್ಕಂಥ ಅಧಿಕಾರಿ ಪರ್ಚೇಸ್ ಸೆಕ್ಷನ್ನಲ್ಲಿ ಕೆಲಸ ಮಾಡ್ತಿದ್ದಳಾಕಿ. ಅವಳಿಗೆ ಹೈದರಾಬಾದ್ಲಿಂದ ಒಂದು 4 ಬಿಲ್ ಬಂದು, ಆ ಬಿಲ್ ಆಕೆ ಆ ಬಿಲ್ ನೋಡಿದ ಕೂಡಲೇ 10% ಅಂದ್ರೆ 1 ರೂಪಾಯಿ ಇದ್ರೆ 10 ರೂಪಾಯಿ, 1,000 ಇದ್ರೆ 10,000, 10% ರೇಟ್ ಜಾದಾ ಹೇ, ಇದನ್ನು ನಾನು ಏಪ್ರಿಲ್ ಮಾಡೋದಿಲ್ಲ ಅಂಥೇಳಿ ಆಕೆ ರಿಫ್ಯೂಸ್ ಮಾಡಿದಳು. ಆಕೆ ರಿಫ್ಯೂಸ್ ಮಾಡಿದ ಮೇಲೆ ದೊಡ್ಡ ಅಧಿಕಾರಿ, ಮೈ ಹೂನಾಮ ತುಮ್ ಬಿಲ್ ಪಾಸ್ ಕರೋ, ಮೈ ಹೂನಾಮ ತುಮ್ ಬಿಲ್ ಪಾಸ್ ಕರೋ ಅಂತ ಹೇಳ್ದ. ಆಕೆ ಅದಕ್ಕೆ ಒಪ್ಪಲಿಲ್ಲ. ಒಂದು 3 ದಿವಸ ಆಗಿಲ್ಲ, ಆ ಬಿಲ್ ಅಲ್ಲೇ ಪೆಂಡಿಂಗ್ ಬಿದ್ದು ಆ ಎಮ್ಮ CTO ಆಫೀಸಿಗೆ ಟ್ರಾನ್ಸ್ಫರ್ ಆದಳು. ಆಕಿನ ಜೊತೆಗೆ ರಫಿ ಅಂತಕ್ಕಂಥವನು ಟ್ರಾನ್ಸ್ಫರ್ ಕ್ಯಾಂಟೀನಿಗೆ ಆದ. ಆದರೆ ಆಕೆ ಅಲ್ಲೇ ಉಳಿದ ಕೆಲಸ ಇರ್ಲಾರ್ದಂಗೆ CTOದಾಗ ಕುಂತಳು. ಇವ ರಫಿ ಅಂತಕ್ಕಂಥವ್ನು 3 ದಿವಸದಾಗೆ ಮತ್ತೆ ಪರ್ಚೇಸ್ ಸೆಕ್ಷನ್ ಬಂದು ಒಕ್ಕರ್ಲಾದ. ಆ ಬಿಲ್ಗಳು ಪಾಸ್ ಆದ.
ಇದು ನಾನು ಉದಾಹರಣೆ ಹೇಳ್ತಾ ಇದ್ದೀನಿ ನಿಮಗೆ. ಇಂಥ ಕೋಟ್ಯಾನ್ಗಟ್ಟಲೆ ವ್ಯವಹಾರ ನಡೀತಾ ಇದೆ. 1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, ಕೋಟ್ಯಾನ್ಗಟ್ಟಲೆ ಪ್ರಾಮಾಣಿಕ ಅಧಿಕಾರಿಗಳು. ಈಗ ಟೆಕ್ನೋಮೈನ್ಸ್ ಏನಿದೆ ನಿಮ್ಗೆಲ್ಲ ಗೊತ್ತಿದೆ. ನಮ್ಮದೇ ಸಾಮಾನು ತಗೊಳ್ತಾನೆ, ನಮ್ಮದೇ ಡ್ರಿಲ್ ರಾಡ್ಸ್ ತಗೊಳ್ತಾನೆ, ನಮ್ಮದೇ ಹೌಸ್ ಪೈಪ್ ತಗೊಳ್ತಾನೆ, ನಮ್ಮದೇ diamond drilling machine spare parts ತಗೊಳ್ತಾನೆ. ಅದಕ್ಕೆ ಯಾರು ವಿರೋಧ ಮಾಡೋದಿಲ್ಲ. ಇಷ್ಟು ದಿವಸ ಅವ ಸೌತ್ ಹಟ್ಟಿ, ಗ್ರೇ ಶಾಫ್ಟು ಅಥವಾ ಇನ್ನೊಂದೆಲ್ಲೋ ಕೆಲಸ ಮಾಡ್ತಾ ಇದ್ದ. ಈಗ ಬಂದು ಸಣ್ಣ ಬಂಗಾರ ಇರ್ತಕ್ಕಂಥ ಒಂದು ಇದರಲ್ಲಿ ರೀಫ್ನಲ್ಲಿ ಬಂದು ಕೆಲಸ ಗಿಟ್ಟಿಸ್ಕೊಂಡಿದ್ದಾನೆ. ಅವನು ಎಷ್ಟು ಅದರನ್ನು ಬಂಗಾರ ತುಂಬಿಕೊಂಡು ಮನೆಗೆ ಹೋಗ್ತಾನೆ, ಅವ್ರಿಗೆ ಚೆಕ್ ಮಾಡೋರು ಯಾರೂ ಇಲ್ಲ. ಅವನು ಬಂದ್ರೆ ನಮ್ಮ ಆಫೀಸರ್ ಸೇರಿ ನಿಂದಿರ್ಬೇಕು. ಇಂಥ ಪರಿಸ್ಥಿತಿ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಈಗ ಆ ಜಾರ್ಜ್ ಬಂದ್ರೆ ಯಾರು ಚೆಕ್ ಮಾಡ್ತಾರೆ? ಈಗ ಒಂದು ರೀಫಿನೊಂದು ಏನ್ರ ಒಂದು ಸ್ವಲ್ಪ ಬಂಗಾರದ, ಯಾಕೆ ನಿಮಗೆ ಗೊತ್ತು, ಲಕ್ಷ್ಮಿ ಸ್ಟೋಪು ಅಥವಾ ಹೈ ರೀಚ್ ಇದ್ದಾಗ ಸ್ವಲ್ಪ ಸ್ವಲ್ಪ ಬಂಗಾರದ ಇದರನ್ನ ಕಾಣಿಸ್ತದೆ ಅಂತ ನೀವೇ ಹೇಳ್ತೀರಿ. ಅದನ್ನ ಅವನು ಕಿಸ್ದಾಗ ಹಾಕೊಂಡು ಬಂದ್ರೆ ಅವನಿಗೆ ಚೆಕ್ ಮಾಡೋರು ಯಾರು? ಯಾರು ಇಲ್ಲ. ಅವನು ಬಂದ್ರೆ ಸೆಕ್ಯೂರಿಟಿ ಆಫೀಸರ್ ಸೊಲೋಟ್ ಹೊಡಿಬೇಕು ಅವನಿಗೆ. ಈ ಪರಿಸ್ಥಿತಿ ಇವತ್ತು ಹಟ್ಟಿಗೋಲ್ಡ್ ಮೈನ್ಸ್ನಲ್ಲಿದೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.